ಸರ್, ದೇವಸ್ಥಾನ ರಾಮೇಶ್ವರ ದೇವಸ್ಥಾನ ಓಪನಿಂಗ್ ಇದೆ ಸರ್ ಇವತ್ತು. ಅದು ನಾನು ಆ್ಯಕ್ಚುಲಿ 3 ದಿನದಿಂದ ನಡೀತಾ ಇದೆ. ಇವತ್ತು ಕೊನೆ ದಿನ. ಎಲ್ಲ ಈ ಊರಿನಲ್ಲಿ ಎಷ್ಟು ಭಕ್ತಾದಿಗಳಿದ್ದಾರೆ ಮತ್ತು ಇವ್ರ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನ ಉದ್ಘಾಟನೆಗೋಸ್ಕರ ನಾನು ಬಂದಿರೋ ಸರ್. ನಾನು ಇದೇ ಊರಲ್ಲಿ ಹುಟ್ಟಿರೋದ್ರಿಂದ ನಾನು ಸಹ ಅದಕ್ಕೋಸ್ಕರನೇ ಬಂದಿರೋ ಸರ್.
ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಈ ದೇವಸ್ಥಾನ ಅಂದ್ರೆ ಚಿಕ್ಕದ್ರಿಂದ ಬೆಳೆದಿರೋದೇ ಈ ಜಾಗ ಸರ್. ನಾನು ಪ್ರತಿಯೊಂದು ಇಲ್ಲಿ ನಮ್ಮ ಜಮೀನೆಲ್ಲ ಇಲ್ಲೇ ಇದೆ, ತೋಟ ಇಲ್ಲೆಲ್ಲ ಇಲ್ಲೇ, ನಮ್ಮ ತಾತ ಎಲ್ಲ ಇಲ್ಲೇ ಇದ್ದಿದ್ದು, ಎಲ್ಲ ಇರೋದೇ ಇಲ್ಲೇ ಸರ್. ಚಿಕ್ಕದ್ರಿಂದ ಬೆಳೆದಿರೋದೇ ಇದೇ ಜಾಗ. ಅದರಿಂದ ಇದು ಇಲ್ಲಿ ದೇವರು ಪವರ್ಫುಲ್ ಇದೆ ಸರ್. ಇದು ನಮ್ಮ ಅಜ್ಜಿ ಕಾಲದಿಂದ ನಾನು ಬರ್ತಿದ್ದೆ. ನಮ್ಮ ಅಜ್ಜಿ ಎಲ್ಲ ಬರುವಾಗ ಮಂಗಳವಾರ ಮತ್ತೆ ಶುಕ್ರವಾರ ಇಲ್ಲಿ ಪೂಜೆ ಆಗುತ್ತೆ. ಇದು ಇಲ್ಲಿ ದೇವ್ರ ಪೂಜೆನೇ ಶುಕ್ರವಾರ ಮತ್ತೆ ಮಂಗಳವಾರ ಇರುತ್ತೆ. ಅವಾಗ್ಲಿಂದ ಬರ್ತೀನಿ. ನನ್ನ ತಮ್ಮನೂ ಸಹ ಇದ್ದ ಗಿರೀಶ್ ಅಂತ, ಅವ್ನು ಹುಟ್ಟು ಬೆಳೆದಿರೋ ಜಾಗನೇ ಇದು ಸರ್. ಇಲ್ಲಿ ಅವನ ಮೇಲೇನೆ ಹಾವು ಹರಿದೋಗಿದೆ. ಆಕ್ಚುಲಿ ರಿಯಲ್ ಆಗಿ ಅವನ ಮೇಲೆ ಎಡೆನೂ ಸಹ ಎತ್ತಿತ್ತು ದೇವ್ರು. ನನ್ನ ತಮ್ಮ ಗಿರೀಶ್ ಅಂತ, ಅವನು ಸಹ ಬಿಸ್ನೆಸ್ ಮ್ಯಾನ್ ಆಕ್ಚುಲಿ ಅವನು ಸಹ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ? ಯಾವ ತರ ಅಡ್ರೆಸ್ ಏನ್ ಹೇಳ್ತೀರಾ?
ಸರ್, ಅರುನಹಳ್ಳಿ ಗಿಡಮನ್ ದೇವಸ್ಥಾನ ಯಾರಾದ್ರೂ ಹೇಳ್ತಾರೆ ಸರ್. ಇಲ್ಲೊಂದು ಆಲದ ಮರ ಇತ್ತು ಸರ್ ನಮ್ದು. ಆಕ್ಚುಲಿ ನಮ್ಮ ತಾತಂದು ಇಲ್ಲಿ ಬೆಣ್ಣೆ ಆಲದ ಮರ ಅಂತ ಇತ್ತು ಸರ್, ಬಹಳ ಫೇಮಸ್ ಅದಾಗ. ಇವಾಗಿಲ್ಲ ಅದು ಆಲದ ಮರ. ಇಲ್ಲೆಲ್ಲ ಆಲದ ಮರಗಳಿದ್ದು ಸರ್. ಜಮೀನಲ್ಲೆಲ್ಲ ಫುಲ್ ನಾವು ತಗೊಂಡಾಗ ಅಲ್ಲಿ ಆಲದ ಮರಗಳಿದ್ದು. ನಮ್ಮ ತಾತಾರು, ನಮ್ಮ ಅಜ್ಜಿ, ನಮ್ಮ ಮಮ್ಮಿಯಾರೆಲ್ಲ ನೆಟ್ಟಿರೋದು. ಇವಾಗಿಲ್ಲ ಸರ್, ಎಲ್ಲ ತೆಗ್ದಾಕಿದೆ. ತೆಂಗಿನ ಮರ ನೆಟ್ಟಿದ್ದೀನಿ. ಫಸ್ಟ್ ಆಲದ ಮರ ಇದೆ ಸರ್, ಬೆಣ್ಣೆ ಆಲದ ಮರ ಅಂತ ಎಲ್ಲ ನಡ್ಕೊಂಡು ಹೋಗೋರು ಸರ್. ಬೆಣ್ಣೆ ಮರವೆಲ್ಲ ಇಲ್ಲಿಗೆ ಬರ್ತಿದ್ರು. ಇದು ಗೊತ್ತಾಗುತ್ತೆ ಸರ್, ಗಿಡಮನ್ ದೇವಸ್ಥಾನ ಎಲ್ಲ ಫೇಮಸ್ ಸರ್ ಇಲ್ಲಿಗೆ.
ಇಲ್ಲಿಂದ ಭಕ್ತಾದಿಗಳಿಗೆ ಆಗ್ಲಿ ತಮ್ಮ ಗ್ರಾಮದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ದೇವ್ರು ಬಹಳ ಪವರ್ಫುಲ್ ದೇವರು ಸರ್. ಇದು ಏನ್ ನಾನು ಇವತ್ತು ಏನಿದ್ದೀನಿ ದೇವರಿಂದನೇ ಇರೋದು ಸರ್. ಈ ದೇವ್ರು ನಮ್ಮ ಊರ್ ದೇವ್ರು, ಮನೆ ದೇವ್ರು. ಮತ್ತೆ ಭಕ್ತಿ ಇರ್ಬೇಕು ಸರ್. ನಮ್ಮ ದೇವ್ರು ಅಂದ್ರೆ ಮನೆ ದೇವ್ರು, ದೇವ್ರ ಮೇಲೆ ಭಕ್ತಿ ಇರ್ಬೇಕು. ಅದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್.
ಸರ್, ಹಾಗೆ ತಾವು ಅಯ್ಯಪ್ಪ ಸ್ವಾಮಿಗೂ ಜಾಸ್ತಿ ಭಕ್ತಿ ಮಾಡ್ತೀರಾ ಅಂತ ಕೇಳ್ಪಟ್ಟಿದೀವಿ, ಅಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಸರ್. ಸರ್, ದೇವ್ರು ಅಯ್ಯಪ್ಪ ಸ್ವಾಮಿ ಅಂದ್ರೆ ಸರ್ ನಮ್ದು ಆರಾಧ್ಯ ದೈವ ಸರ್. ನಾನು ನಂಬುದೇ ಒಂದೇ ದೇವರು, ಜಾಸ್ತಿ ನಂಬುದು ಅಯ್ಯಪ್ಪ ಸ್ವಾಮಿ ಸರ್. ನಾನು ಪ್ರತಿ ವರ್ಷ ಹೋಗ್ತೀನಿ. 11 ವರ್ಷ ಕಂಪ್ಲೀಟ್ ಹೋಗಿದ್ದೀನಿ. ಇವಾಗ 12 ವರ್ಷ ಹೋಗ್ತಾ ಇದೀನಿ. ಇವಾಗಲೂ ಸಹ ಉಪವಾಸನೇ ಇರೋದು ನಾನು. ಬೆಳಗ್ಗೆ 2 ಟೈಮ್ ಊಟ ಮಾಡೋದು ನಾನು. ಅದು ಗೊತ್ತಲ್ಲ, ಅಯ್ಯಪ್ಪ ಸ್ವಾಮಿ ಅಂದ್ರೆ ಸಾಧಾರಣ ಅಲ್ಲ, ಯಾರು ಎಲ್ಲರೂ ಆಚರಣೆ ಮಾಡೋಕ್ಕಾಗಲ್ಲ ಸರ್ ಅದನ್ನು. ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಅವ್ರು ಮಾತ್ರ ಮಾಡಕ್ ಸಾಧ್ಯ. ಏನ್ ನಾನು ಇವತ್ತು ಏನಿದ್ದೀನಿ ಸರ್, ಅದು ಅಯ್ಯಪ್ಪನಿಂದನೇ ಇರುತ್ತೆ. ನಾನು ಏನ್ ಬಿಸ್ನೆಸ್ ಮಾಡಿದ್ರು ಸಹ ನಾನು ಅಯ್ಯಪ್ಪನ ಮೇಲೆ, ಅವ್ರ ಮೇಲೆ ಎಲ್ಲ ಭಾರ ಇಟ್ಟೆ ಮಾಡೋದು.
ಸರ್, ಈಗ ಗಿಡ್ಡನಹಳ್ಳಿಯಿಂದ ಹಿಡ್ದು ಪುಣೆ, ಬಾಂಬೆವರೆಗೂ ಆಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ತರ ಬಿಸ್ನೆಸ್ ಇದೆ ತಮ್ಮದು, ಏನ್ ವ್ಯಾಪಾರ ಅಂತ ಹೇಳ್ತೀರಾ?
ಸರ್, ನಂದು ಎಳ್ನೀರು ವ್ಯಾಪಾರ ಸರ್. ಒಂದು ಮೇಜರ್ ನಂದು ವ್ಯಾಪಾರ tender coconut first one, second one ತೆಂಗಿನಕಾಯಿ ಬ್ರೌನ್ ಕೋಕೋನಟ್, ಇವೆರಡೇ ಮೇಜರ್. ಮತ್ತೆ ಈರುಳ್ಳಿ, ಆ ಕಡೆಯಿಂದ ಈರುಳ್ಳಿ ಸಪ್ಲೈ ಮಾಡ್ತೀನಿ ಸರ್. ಈ ಕಡೆ ಕರ್ನಾಟಕ, ಕೇರಳಕ್ಕೆ, ಈ ಕಡೆಯಿಂದ ಮುಂಬೈ ಮತ್ತೆ ಪುಣೆಗೆ ಎಳ್ನೀರು ಮೇಜರ್ ಇರೋದು main. Tender coconut first ಸನ್ ಮಾಡಿರೋದು, ಇಂಡಿಯಾದಲ್ಲೇ ಫಸ್ಟ್ ಪರ್ಸನ್ ಮಾಡಿರೋದು, ಕಂಪನಿ ಮಾಡಿರೋದು. ಮತ್ತೆ ಪ್ರತಿದಿನ ಇಲ್ಲ 40ರಿಂದ 50 ಲೋಡ್ ಹೋಗುತ್ತೆ ಸರ್. ಮುಂಬೈ, ಪುಣೆ, ಆಲ್ ಓವರ್ ಇಂಡಿಯಾಕ್ಕೆ ಹೋಗುತ್ತೆ ಸರ್.
ಈಗ ಯಾರಾದ್ರೂ ಈಗ ತೆಂಗಿನಕಾಯಿಗಳು ಇದೆಯಂದ್ರೆ ಈಗ ತಮ್ಗೆ ಸಂಪರ್ಕಿಸ್ಬೇಕು ಅಂತ ಹೇಳಿದ್ರೆ ಯಾವ ತರ
ಡೈರೆಕ್ಟ್ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಮಾಡ್ಬೋದಾ?
ಪರ್ಸನ್.
ಇಲ್ಲ ತಮ್ಮ ವೆಬ್ಸೈಟ್ ಅಲ್ಲಿ?
ಹೌದು ಸರ್, ಮಾಡ್ಬೋದು. ನನ್ನ ನಂಬರ್ಗೆ ಡೈರೆಕ್ಟ್. ಪುಣೆ ಮೇಜರ್ ಮಾಡಿದ್ದೀವಿ, ಹೈದರಾಬಾದಿಗೆ ಕಳಿಸ್ತಾ ಇದೀವಿ ಮೇಡಮ್. ಅದು ಬಿಟ್ಟರೆ ಕಲ್ಕತ್ತಾ ಕಳಿಸ್ಕೊಡ್ತೀನಿ, ಬಾಂಗ್ಲಾದೇಶಕ್ಕೆ ಕೊಡ್ತೀನಿ, ಔಟ್ ಆಫ್ ಇಂಡಿಯಾ ಒಂದು UAE ಮತ್ತು ದುಬೈಗೆ ಕಳಿಸ್ಕೊಡ್ತಾ ಇದ್ದೀನಿ.
ಇನ್ನು ಫ್ಯೂಚರ್ ಪ್ಲಾನ್ಸ್ ಏನಿದೆ ಸರ್ ನಿಮಗೆ?
ನನ್ಗೀಗ ಹೊರದೇಶ ಸದ್ಯಕ್ಕೆ ಬಂದ್ ಮಾಡಿದ್ದೀನಿ ಮೇಡಮ್. ಖಾಲಿ ನಾನು ಇಂಡಿಯಾಕ್ಕೆ ಕೊಡ್ತಾ ಇದ್ದೀನಿ, ಮುಂಬೈ, ಪುಣೆಗೆ. ನೆಕ್ಸ್ಟ್ ಕರ್ನಾಟಕ ಬೆಂಗಳೂರಲ್ಲಿ ವೇರ್ ಹೌಸ್ ಮಾಡ್ತಾ ಇದ್ದೀನಿ. ಅದೇ ಮೇಜರ್ ಆಗಿ ಮಾಡ್ತಾ ಇರೋದು ಮೇಡಮ್ ಈಗ.
ಯಾವ ಏರಿಯಾದಲ್ಲಿ ಮಾಡ್ಬೇಕಂತ ಆಸೆ?
ಮಾಡ್ತೀನಿ ಸರ್, ಎಲ್ಲಿ ಏರ್ಪೋರ್ಟ್ ಹತ್ರ ಇದೆ ಅಲ್ಲಿ ಮಾಡ್ತೀನಿ ಸರ್. ಯಾಕೆಂದ್ರೆ ನನಗೆ ಟ್ರಾಫಿಕ್ ಇರೋದ್ರಿಂದ ಬೆಂಗಳೂರಲ್ಲಿ ಎಲ್ಲಿ ಏರ್ಪೋರ್ಟ್ ಅಕ್ಕಪಕ್ಕ ಐತೆ ಅಲ್ಲೇ ಮಾಡ್ತೀನಿ ಸರ್. ಹೆಚ್ಚಿಗೆ 7-8 ಸರಿ ಫ್ಲೈಟೇ ಮಿಸ್ ಆಗಿದೆ, ಅದಕ್ಕೋಸ್ಕರ.
ಮಹೇಶ್ ಅಂತ ಈ ಊರಿನ ಮಗ, ಜೊತೆಗೆ ತೀರ್ಥಪ್ರಸಾದ್ ಅನ್ನೋರು ನಮ್ಗೆ ಸ್ನೇಹಿತರು. ಈ ಊರಿನ ಇತಿಹಾಸದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಚಂದ್ರಗುಪ್ತ ಮೌರ್ಯ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಭಾರತದಲ್ಲಿ ಬರ ಬರುತ್ತೆ. ಬರ ಬಂದಾಗ ಅವರು ಶ್ರವಣಬೆಳಗೊಳಕ್ಕೆ ಬಂದು ಸೇರ್ಕೋತಾರೆ. ಆಗ ಜೈನ ಧರ್ಮವೂ ಅವ್ರ ಜೊತೆಯಲ್ಲಿ, ಚಂದ್ರಗುಪ್ತ ಮೌರ್ಯನ ಜೊತೆಯಲ್ಲಿ ಜೈನ ಧರ್ಮ ಬಂದು ಸೇರ್ಕೊಂಡಾಗ ನನ್ನ ಊರಿಗೆ ಅರುವನ ಹಳ್ಳಿ ಅನ್ನೋದಿದೆ. ಇದರ ಇತಿಹಾಸ ಯಾರನ್ನಾದ್ರೂ ಕೇಳಿದ್ರೆ ಸರಿಯಾಗಿ ಹೇಳಲ್ಲ, ಗೊತ್ತಿಲ್ಲ. ಹರಿದು ಹೋಗಿತ್ತು, ವನ ಇತ್ತು, ಆ ತರ ಹೇಳ್ತಾರೆ. ಎರಡು ರೀತಿಯ ಹೆಸರು ಬರುತ್ತೆ. ಅರುವ ಅಂದ್ರೆ ಜೈನ ಮುನಿ, ಅರುವ ಅಂದ್ರೆ ಜೈನ ಮುನಿ. ಅವನು ಇಲ್ಲಿ ಬಂದು ತಪಸ್ಸಿಗೈತಾನೆ. ತಪಸ್ಸಿಗೆ ಇಲ್ಲಿ ವಾಸ ಮಾಡ್ಲಿಕ್ಕೆ ನಿಂತಾಗ ಅರುವನ ಹಳ್ಳಿ ಅನ್ನೋದು ಬರುತ್ತೆ. ಅರುವನ ಹಳ್ಳಿ ಎರಡು ರೀತಿಯಾಗಿ ಹೇಳ್ತಾರೆ.
ಹೆದರಬೇಡ ನೀನು, ಅವ್ರೇನಾರ ಒಂದಂದ್ರೆ ನೀನು ಎರಡನ್ನು.
ಅರುವ ಅಂದ್ರೆ ಸಂಪತ್ತು, ಸಂಪತ್ಭರಿತವಾದ ಕಾಡು, ವನ ಅಂದ್ರೆ ಕಾಡು.
ನಮ್ಮ ಚಿಕ್ಕಪ್ಪನ ಮಗ ಲಾಯರ್ ಆಗವ್ರೆ, don't care, Aadhaar card ಎತ್ಕೊ ಬಸ್ಸಲ್ಲಿ ಬರ್ತಾಯಿರು ಅಂದ್ರೆ ಬರ್ದೆ ಏನ್ ಮಾಡ್ತಾಳೆ ಅವಳು?
ಸಂಪತ್ಭರಿತವಾದ ಕಾಡಿದ್ದಿದ್ರಿಂದ ಅರುವನ ಹಳ್ಳಿ ಆಯ್ತು ಅಂತ ಹೇಳ್ತಾರೆ. ಸತ್ಯವಾದದ್ದು ಏನು ಅಂದ್ರೆ ಜಾನಪದ ಹಿನ್ನೆಲೆ. ಇನ್ನೊಂದು ಸತ್ಯವಾದದ್ದು ಏನು ಅಂದ್ರೆ, ಅರುವ ಅಂದ್ರೆ ಜೈನ ಮುನಿ, ಅವನು ಇಲ್ಲಿ ಬಂದು ತಪಸ್ಗೈದಿದ್ರಿಂದ ಅರುವನಹಳ್ಳಿ ಅನ್ನೋದು ಊರು ಬಂದಿದೆ.
ಆಲೋಚಿಸ್ಬೇಕು. ಇವ್ರು ಹಿಂಗೆ ಹೇಳ ಕಳಿಸ್ತಾರೆ, ಸಂಜೆ ಒಂದು ಫೋನ್ ಹೊಡಿತಾಳೆ ಅವಳು, ಅಯ್ಯೋ ಆಂಟಿ ನಿಮ್ ಹೇಳ್ದಂಗೆ ಸರಿ ಅತ್ತೆ, ಅಯ್ಯೋ ಚಿಕ್ಕಕ್ಕೆ ಕೋಪ ಮಾಡ್ಕೊತಾನೆ, ನನ್ನ ನಾದ್ನಿ ನಾಟಕ ಆಡ್ತೀನಿ, ಪಾಪ ನನ್ ಗಂಡ ಅಮಾಯಕ, ಗೊತ್ತಿಲ್ಲ ಯಶೋತೆ ಇರುತ್ತೆ.
ಹೊಯ್ಸಳರ ಕಾಲಕ್ಕೆ ಸಂಬಂಧಪಟ್ಟಂತ ವೀರಗಲ್ಲು ಇದೆ, ಒಂದು ಮೇವಾಡಗಲ್ಲಿದೆ. ಮೇವಾಡಗಲ್ಲು ಅಂತಂದ್ರೆ ತನ್ನ ರಾಜನ ಶ್ರೇಯಸ್ಸಿಗೋಸ್ಕರ ತನ್ನ ಗಂಡ ಹೆಂಡತಿ ಇಬ್ಬರೂ ಸಹ ತಾವೇ ಬಲಿ ಕೊಟ್ಕೊಂಡಿರೋದು. ಅದ್ ಗೊತ್ತಿಲ್ಲ, ಇತಿಹಾಸ ಊರವ್ರಿಗೆ ಗೊತ್ತಿಲ್ಲ. ಭೈರವೇಶ್ವರನ ದೇವಸ್ಥಾನದ ಎದುರುಗಡೆ ಒಂದು ಕಲ್ಲಿದೆ, ಅದು ಮೇವಾಡ ಕಲ್ಲು ಅಂತ ಕರೀತಾರೆ. ಹೊಯ್ಸಳರ ರಾಜನಿಗೋಸ್ಕರ ಗಂಡ ಹೆಂಡತಿ ಇಬ್ರುನು ಸಹ ತಮ್ಮ ಚಿರಶೇದನಗಳನ್ನ ಮಾಡ್ಕೋತಾರೆ, ತಮ್ಮ ಕತ್ತನ್ನ ತಾವೇ ಕತ್ತರಿಸ್ಕೊಂಡು ಬಲಿ ಕೊಡ್ಕೋತಾರೆ. ಯಾಕೆ ಅಂದ್ರೆ ಅವನ ಶ್ರೇಯಸ್ಸಿಗೋಸ್ಕರ. ಹಾಗಾಗಿ 1200 ವರ್ಷಗಳ ಇತಿಹಾಸ ಇದೆ. ಆ ದೇವಸ್ಥಾನವನ್ನ ಮತ್ತಷ್ಟು ಉಳಿಸಿಕೊಳ್ಳುವ ಕೆಲಸವನ್ನ ಗ್ರಾಮಸ್ಥರು ಎಲ್ಲರೂ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.
ಯುತ ಅರುವಿನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಜೀರ್ಣೋದ್ಧಾರ ಮಾಡ್ತಾ ಇರತಕ್ಕಂತಹ ಶ್ರೀ ರಾಮೇಶ್ವರ ಸ್ವಾಮಿಯ ನೂತನ ಪ್ರತಿಷ್ಠಾಪನಾ ಪೂಜೆಯ ಕೈಂಕರ್ಯವನ್ನ ಶ್ರೀ ಮಂಜುನಾಥನವರು ವಹಿಸಿಕೊಂಡಿದ್ದು, ಅವರ ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ ಶನಿವಾರ, ಭಾನುವಾರ, ಸೋಮವಾರ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡಿದ್ದೇವೆ. ಶನಿವಾರ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ನವಕಲಶ ಆರಾಧನೆ ಮತ್ತು ರಾಮನಗರ ಚನ್ನಪಟ್ಟಣದ ಬಸಪ್ಪನವರೊಂದಿಗೆ ಕಳಶಾರಾಧನೆಯನ್ನ ಮಾಡಿ, ಅನಂತರ ವಾಸ್ತು ರಾಕ್ಷೋಘ್ನ ಗಣಪತಿ ದಿಗ್ಬಲಿಯನ್ನ ಮಾಡಿ, ನಂತರ ಮಾರನೇ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣಪತಿ ನವಗ್ರಹ ಆದಿ ಹೋಮ ಹವನಗಳನ್ನ ಮುಗಿಸಿ ನಂತರ ಪುನಃ ಸೋಮವಾರ ಭಾನುವಾರ ಸಾಯಂಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ 108 ಕಳಶಗಳನ್ನು ತರುವ ಮುಖಾಂತರವಾಗಿ ಮತ್ತು ಚಿಕ್ಕರಸಿನಕೆರೆ ಬಸಪ್ಪನ ಜೊತೆಯಲ್ಲಿ ಎಲ್ಲ ದೇವತಾ ಗ್ರಾಮ ದೇವತೆ ರಾಮೇಶ್ವರ ಗಿಡ್ಡಮ್ಮ ದೇವತೆಯ ಉತ್ಸವವನ್ನ ಮಾಡಿಕೊಂಡು ದೇವಾಲಯ ಪ್ರಕಾರದಲ್ಲಿ ಬಂದು ಎಲ್ಲ ಉತ್ಸವಗಳನ್ನೆಲ್ಲ ತೆಗೆದುಕೊಂಡು ಬಂದು ನಿಲ್ಲಿಸಿ ಅನಂತರದಲ್ಲಿ ಪುನಃ ಪೂಜಾ ಕೈಂಕರ್ಯವನ್ನ ನಾವು ನೆರವೇರಿಸ್ತಾ ಇದ್ದೇವೆ. ಗಣಪತಿ, ದುರ್ಗಾ, ನವಗ್ರಹ, ಮಹಾ ಹೋಮ, ಶಿಖರ ಕಳಶ ಸ್ಥಾಪನೆ ಮತ್ತೆ ದೇವಾಲಯದ ಮೂಲ ವಿಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಿ ನ್ಯಾಸಾದಿಗಳನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಕೊನೆಗೆ ನಾವು ಪೂರ್ಣಾವತಿಯನ್ನ ಮಾಡಿ ಇಂದಿಗೆ ಈ ಸೋಮವಾರ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿದ್ದೇವೆ. ಹಾಗೆ ಇಲ್ಲಿರ್ತಕ್ಕಂಥ ಭಕ್ತರೆಲ್ಲರಿಗೂ ಕೂಡ ಆ ರಾಮೇಶ್ವರ ಸ್ವಾಮಿ ಎಲ್ಲರಿಗೂ ಸಕಲ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸರ್ವರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ನಾವು ನನ್ನ ಒಂದು ದೇವರ ಆಶೀರ್ವಾದ ಎಲ್ರಿಗೂ ಕೂಡ ಇರ್ಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ನಮ್ಮ ಹೆಸರು ಚಂದ್ರಶೇಖರ್ ಅಂತ. ಅರುನಹಳ್ಳಿ ನಮ್ಮೂರು, ಶ್ರವಣಬೆಳಗೊಳ ಹೋಬಳಿ, ಚನ್ನಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಅರುನಹಳ್ಳಿ ಗ್ರಾಮದಲ್ಲಿ ಇವರು ಇಲ್ಲೇ ಜಮೀನು ಐತೆ, ನಮ್ಮೂರಲ್ಲೇ ಹುಟ್ಟಿ ಇಲ್ಲೇ ಓದಿ ಬೆಳೆದವರು ಚಿಕ್ಕದ್ರಿಂದಲೂ. ಇವ್ರ ಅಜ್ಜಿ ತಾತ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದರು. ಇವರು ಇಲ್ಲೇ ಬೆಳಗುಳದಲ್ಲೇ ಈಗ ಇಲ್ಲೇ ಅವರಿಗೆ ಊರಲ್ಲೇ ಜಮೀನು ಐತೆ ಅವ್ರದ್ದು, ಜೊತೆಲೇ ಇದ್ದರು ನಾವು. ರಾಮೇಶ್ವರ ಗಿಡ್ಡಮ್ಮ ದೇವರ ಉತ್ಸವ ಇತ್ತು. ರಾಮೇಶ್ವರ ದೇವಸ್ಥಾನ ಉದ್ಭವ ಮೂರ್ತಿ ಇವತ್ತು ಉದ್ಭವ ಮಾಡ್ದೋ. ಒಂದ ಕಮ್ಮಿ ಸಮಯದಲ್ಲಿ ಊರವರೆಲ್ಲ ದುಡ್ಡು ಹಾಕೊಂಡು ಭಾರಿ ಕಮ್ಮಿ ಸಮಯದಲ್ಲಿ ಒಂದು ವರ್ಷದೊಳಗೆ ದೇವಸ್ಥಾನ ಕಟ್ಟಿ ಉದ್ಭವ ಮಾಡಿದೀವಿ ಇವತ್ತು. ತುಂಬಾ ಜನ ಸೇರವ್ರು 3 ದಿನದಿಂದಲೂ ತುಂಬಾ ಸಂತೋಷ ಆಯ್ತು.
ತೀರ್ಥಪ್ರಸಾದ್ ನನಗೆ ಹುಟ್ಟಾಗ್ನಿಂದನೂ ಪರಿಚಯ. ನಮ್ಮದು ಊರೊಳಗಡೆ ಮನೆ ಇತ್ತು. ಅವರು ನಾವು ಜೊತೆಲೆ ಅಕ್ಕಪಕ್ಕದ ಮನೇಲಿ ಬೆಳೆದಿರ್ತಕ್ಕಂಥವ್ರು. ಮತ್ತೆ ತುಂಬಾ ಒಳ್ಳೆ ಹುಡುಗ, ಮತ್ತೆ ನಂಗೆ ಒಳ್ಳೆ ಸ್ನೇಹಿತ ಅಂತಾನೂ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ. ಮತ್ತೆ ಇವನ ಒಂದು ಆಕ್ಟಿವಿಟೀಸು ತುಂಬಾ ಡೇರಿಂಗ್ ಆಗಿರ್ತವೆ. ಆದ್ರೆ ಯಾರೊಬ್ರಿಗೂ ಅಷ್ಟು ಸ್ಪೆಸಿಫಿಕ್ ಆಗಿ ಇಮಿಡಿಯೇಟ್ ಆಗಿ ಅದು ಕ್ಯಾಚ್ ಆಗಲ್ಲ. ತುಂಬಾ ಅವನ ಬಗ್ಗೆ ತಿಳ್ಕೊಂಡಿರೋರಿಗೆ ಮಾತ್ರ ಗೊತ್ತಾಗಕ್ ಸಾಧ್ಯ ಇದು. ತುಂಬಾ ಹಾರ್ಟ್ಫುಲ್ ಆಗಿ ತುಂಬಾ ಒಳ್ಳೆಯ ವ್ಯಕ್ತಿ, ಎಲ್ರಿಗೂ ಹೆಲ್ಪ್ ಮಾಡೋ ಒಂದು ಗುಣವನ್ನು ಬಳಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಿಜವಾಗ್ಲು. ಇದು ಎಷ್ಟೋ ಸಾಮಾನ್ಯ ಜನಗಳಿಗೆ ಮತ್ತೆ ಯಾವುದೇ ಒಂದು ದೇವಸ್ಥಾನಗಳಿಗಾಗಿರ್ಬೋದು, ದಾನ ಧರ್ಮಗಳನ್ನ ಮಾಡೋದಾಗಿರ್ಬೋದು, ಎಲ್ಲದರಲ್ಲೂ ತುಂಬಾ ಒಂದು ಮುಂದೆ ಇವರು ಇದ್ದಾರೆ. ಮತ್ತೆ ಯಾವ ಹೊಸ ಹೊಸ ಒಂದು ಕಂಪ್ನಿಗಳನ್ನ ಸ್ಟಾರ್ಟ್ ಮಾಡೋದು, ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ಮ್ಯಾನ್ ಪವರ್ ಏನಿದೆ, ತುಂಬಾ ಲೇಬರ್ ಒಂದು ಕಡಿಮೆ ವೇತನವನ್ನು ತೆಗೆದುಕೊಳ್ತಕ್ಕಂಥವ್ರನ್ನ ಅವರ ಒಂದು ಕಂಪ್ನಿಗೆ ಸೇರಿಸ್ಕೊಂಡು ಅವ್ರಿಗೆ ಏನು ಈಗ ಮೊಬೈಲ್ ಕೊಡ್ಸೋದಾಗಿರ್ಬೋದು, ಅವರ ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಅವರ ಮಕ್ಕಳುಗಳನ್ನ ಸ್ಕೂಲಿಗೆ ಸೇರ್ಸೋದಾಗಿರ್ಬೋದು, ಅವರ ಆಸ್ಪತ್ರೆಗಳ ಖರ್ಚಾಗಿರ್ಬೋದು, ಎಲ್ಲವನ್ನು ಸಹ ಇವತ್ತು ದೊಡ್ಡ ದೊಡ್ಡ ಕಂಪ್ನೀಸ್ಗಳೇ ಮಾಡ್ತಾ ಇಲ್ಲ. ಇವತ್ತು ಆ ಗುಣವನ್ನ ಇವನು ಬೆಳೆಸ್ಕೊಂಡು ಮಾಡ್ತಾ ಇದ್ದಾನೆ ಅಂದ್ರೆ ನಿಜವಾಗ್ಲೂ ಇವತ್ತು ಹೆಮ್ಮೆ ಪಡ್ಬೇಕು. ಆ ವಿಚಾರದಲ್ಲಿ ನಾನು ಬೇರೆ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ತುಂಬಾ ಒಳ್ಳೆ ವ್ಯಕ್ತಿ, ಅದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಹಾಗೆ ಇವತ್ತು ತಮ್ಮ ಊರಲ್ಲಿ ಒಂದು ದೇವಸ್ಥಾನ ಸ್ಥಾಪನೆ ಆಗಿದೆ, ಉದ್ಘಾಟನೆ ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನನಗೆ ನಿಜವಾಗ್ಲೂ ತುಂಬಾ ಖುಷಿ ವಿಚಾರ. ಯಾಕೆಂದ್ರೆ ನಮ್ಮೂರ್ನಲ್ಲೇ ತುಂಬಾ ಹಳೆಯದಾದ ದೇವಸ್ಥಾನ ಇದ್ದಂತ ಒಂದು ಊರು. ಸೊ ಇವತ್ತು ಊರಿನ ಮುಖಂಡರೆಲ್ಲ ಸೇರಿ ಎಲ್ಲರೂ ಪಾಪ ಆದಷ್ಟು ಏನೋ ಒಂದು ಹಣವನ್ನ ಕೂಡಾಕಿ ಸೊ ಒಂದು ಹೊಸ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರೆ ನಮ್ಮೂರಿಗೆ ಒಂದು ಒಳ್ಳೆಯ ಒಂದು ವಿಚಾರ ಅಂತ ಹೇಳ್ಬೋದು. ಸೊ ಅದಕ್ಕೂ ಸಹ ತೀರ್ಥ ಪ್ರಸಾದ್ ಅವರ ಒಂದು ಕೊಡುಗೆ ಇದೆ. ಸೊ ಅಲ್ಲಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ, ಬಂದಾಗ ಕುತ್ಕೊಂಡು ಊಟ ತಿಂಡಿಯನ್ನ ಮಾಡ್ಲಿಕ್ಕೆ ಒಂದು ಮಿನಿ ಚೌಟ್ರಿ ಟೈಪ್ ಏನ್ ಮಾಡ್ಬೇಕು, ಊಟದ ಹಾಲ್ನ ನಿರ್ಮಾಣ ಮಾಡ್ಬೇಕು ಅಂತ ಇವರೇ ಅದನ್ನ ಆ ಕ್ರಮವನ್ನು ತೆಗೆದುಕೊಂಡು ಊರ ಮುಖಂಡರ ಹತ್ರ ಮಾತಾಡಿ ಏನ್ ಮಾಡಿದ್ರೆ ಇನ್ನು ಸ್ವಲ್ಪ ದಿನಗಳಲ್ಲಿ ಆ ಒಂದು ಊಟದ ಹಾಲ್ನ ನಿರ್ಮಾಣ ಮಾಡ್ತೀನಿ ಅಂತ ಇವರು ಒಪ್ಕೊಂಡಿದ್ದಾರೆ, ಕೊಟ್ಟೆ ಕೊಡ್ತಾರೆ. ಸೊ ಇದಕ್ ಮುಂಚೆನೆ ಮಾಡಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಅದು ಊರಿನ ಮುಖಂಡ್ರೆ ದೇವಸ್ಥಾನ ಓಪನಿಂಗ್ ಆದ್ಮೇಲೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವರು ಅದಕ್ಕೆ ಒಪ್ಕೊಂಡು ಎಷ್ಟು ಖರ್ಚಾದ್ರೂ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಊರಿನ ಎಲ್ಲಾ ಒಂದು ವಿಚಾರದಲ್ಲಾಗಿರ್ಬೋದು, ಕುಡಿಯೋ ಒಂದೊಂದು ನೀರಿನ ವ್ಯವಸ್ಥೆ ನಮ್ಮೂರ್ನಲ್ಲಿ ನಿಜವಾಗ್ಲೂ ಇಲ್ಲ. ಸೊ ಅದಕ್ಕೂ ಸಹ ಏನಾದ್ರು ಒಂದು ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಏನ್ ಮಾಡಿದ್ರೆ ಹೇಳಿದ್ದಾರೆ, ಅದನ್ನು ಸಹ ಮಾಡ್ಕೊಡ್ತಾರೆ ಅನ್ನೋ ಒಂದು ಇದು ಒಳ್ಳೆ ಅಭಿಪ್ರಾಯ ನನ್ನಲ್ಲಿ ಇದೆ. ತುಂಬಾ ಒಳ್ಳೆಯ ವ್ಯಕ್ತಿ. ಇದ್ರ ಬಗ್ಗೆ ಬೇರೆ ಇನ್ನೇನು ವಿಚಾರ ಹೇಳಲಿಕ್ಕೆ ಇಷ್ಟಪಡಲ್ಲ. ತುಂಬಾ ಒಳ್ಳೆಯ ವ್ಯಕ್ತಿ ಅಂತ ನಾನು ಹೇಳ್ತೀನಿ.